C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ತಾನು ಮಾಡಿದ ತಪ್ಪಿನಿಂದ ಅನೈತಿಕ ಸಂಬಂಧ ಇಟ್ಟುಕೊಂಡವನಿಂದ ಗಂಡನನ್ನು ಮುಗಿಸಿದ ಹೆಂಡತಿ ಹಾಗೂ ತಪ್ಪಿತಸ್ಥರು ಯಾರೇ ಇರಲಿ ಅವರ ವಿರುದ್ಧ ಕಾನೂನು ಕ್ರಮ, ಸಚಿವ ಖಂಡ್ರೆ. ತಾನು ಮಾಡಿದ ತಪ್ಪಿನಿಂದ ತಾನು ಅನೈತಿಕ ಸಂಬಂಧದಿಂದ ತಾಳಿ ಕಟ್ಟಿಸಿಕೊಂಡ ಹೆಂಡತಿ ಗಂಡನ ಮೇಲೆ ಕೊಲೆ ಮಾಡಿಸಿದ ಪ್ರಕರಣ ಪತ್ತೆ ಹಚ್ಚುವಲ್ಲಿ ಪೊಲೀಸ್ ತನಿಖಾ ತಂಡ ಅಧಿಕಾರಿಗಳ ಭಗೀರಥ ಪ್ರಯತ್ನಕ್ಕೆ ಎಸ್ಪಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ ಎಲ್ ಅವರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಬೀದರ್ ತಾಲೂಕಿನ ಪೋಮಾ ತಾಂಡ ಅಲೆಯಂಬ ರಸ್ತೆ ಬ್ರಿಡ್ಜ್ ಹತ್ತಿರ ಅಪರಿಚಿತರು ಅಮಿತ್ ತಂದೆ ಲಕ್ಷ್ಮಣರಾವ್ ಎಂಬಾತನನ್ನು ಆಯುಧಗಳಿಂದ ಹೊಡೆದು ಭಾರೀ ರಕ್ತಗಾಯದಿಂದ ಡಿಸೆಂಬರ್ ಹನ್ನೊಂದರಂದು ಕೊಲೆ ಮಾಡಿರುತ್ತಾರೆಂದು ಮಾಹಿತಿ ನೀಡಿದರು.
ಕೃಷ್ಣ ದಾದಾ,
ಈ ಕುರಿತು ಮೈಸೂರಿನಿಂದ ಬಂದ ಮೃತನ ಹೆಂಡತಿ ಚೈತ್ರ ಅವರು ಜನವಾಡ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದರು.
आसिफ भाई आराम से। विजू भाई,
ಅದನ್ನು ಗಂಭೀರವಾಗಿ ಪರಿಗಣಿಸಿ ಡಿವೈಎಸ್ಪಿ ಶಿವನಗೌಡ ನೇತೃತ್ವದಲ್ಲಿ ಸಿಪಿಐ ಶ್ರೀನಿವಾಸ್ ಅಲ್ಲಾಪುರೆ ಸೇರಿದಂತೆ ಇತರ ಒಂದು ತನಿಖಾ ತಂಡವನ್ನು ರಚಿಸಿ
आसिफ भाई आराम से।
ಯಾರೋ ಅಪಚ ಅಪರಿಚಿತರು ಯಾವುದೋ ಉದ್ದೇಶದಿಂದ ಬೀದರ್ ತಾಲೂಕಿನ ಪೋಮಾತಾಂಡ ಅಲಿ ಅಂಬರ್ ರೋಡ್ನ ಬ್ರಿಡ್ಜ್ ಬಳಿ ಒಬ್ಬ ವ್ಯಕ್ತಿ ಅಮಿತ್ ತಂದೆ ಲಕ್ಷ್ಮಣರಾವ್ ಬಿಲಾಸ್ಪುರ್ ಈತನಿಗೆ ಹಣೆಯ ಮುಂಭಾಗ, ತಲೆ ಮಧ್ಯೆ ಮತ್ತು ತಲೆ ಹಿಂಭಾಗದಲ್ಲಿ ಯಾವುದೋ ಆಯುಧದಿಂದ ಹೊಡೆದು ಭಾರಿ ರಕ್ತಗಾಯ ಮಾಡಿ ಕೊಲೆ ಮಾಡಿರ್ತಾರೆ.
ಕೊಲೆಗೈದು ಪರಾರಿಯಾದ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದರು. ಕೊಲೆಯಾದ ಗಂಡನ ಹೆಂಡತಿಯೊಂದಿಗೆ ಅನೈತಿಕ ಸಂಬಂಧ ಹೊಂದಿದ್ದ ರವಿ ಪಾಟೀಲ್ ಅವರು ಪೂರ್ವ ನಿಯೋಜಿತ ಸಂಚು ರೂಪಿಸಿ ಮಾಡಿರುವ ಕೊಲೆಯಾಗಿರುತ್ತದೆ ಎಂದರು. ವೆಂಕಟ್ ಗಿರಿಮಾಜೆ ಹಾಗೂ ಅವನ ಮಗನಾದ ಆಕಾಶ್ ಅವರಿಬ್ಬರು ಸೇರಿಕೊಂಡು ಸ್ಪ್ರಿಂಕ್ಲರ್ ರಾಡ್ನಿಂದ ಹೊಡೆದು ಕೊಲೆ ಮಾಡಿ ಕೊಲೆಗೆ ಬಳಸಿದ ರಾಡನ್ನು ಸಂಚು ರೂಪಿಸಿದ ರವಿ ಪಾಟೀಲ್ ಜಮೀನಿಗೆ ಹೋಗಿ ಅಲ್ಲಿದ್ದ ಬಾವಿಯಲ್ಲಿ ಬೀಸಾಡಿರುತ್ತಾರೆ ಎಂದು ತಿಳಿಸಿದರು.
ಈ ಮೃತ ಕೂಡ ಏನು ಚಲಾಯಿಸ್ತಾ ಇದ್ದಂಥ ಒಂದು Suzuki Access one twenty five ಅಂತ ಹೇಳಿ ಒಂದು ದ್ವಿಚಕ್ರ ವಾಹನ ಇದೆ, ಅದು ಕೂಡ ಅಲ್ಲೇ ಬಿದ್ದಿರ್ತದೆ.
ದೂರು ನೀಡಿರುವ ಮೃತನ ಹೆಂಡತಿ ಚೈತ್ರ ರವಿ ಪಾಟೀಲ್ ಜೊತೆ ಅನೈತಿಕ ಸಂಬಂಧ ಇರುವುದನ್ನು ಸಂಶಯಪಟ್ಟು ನಿನಗೆ ಮತ್ತು ರವಿ ಪಾಟೀಲ್ ಇಬ್ಬರನ್ನು ಸಾಯಿಸುವುದಾಗಿ ಎಂದು ಹೇಳಿರುತ್ತಾನೆ.
ಅಲ್ಲದೆ ಅದಕ್ಕೆ ಕೂಡ ಏನಂದರೆ ರಕ್ತದ ಕಲೆಗಳು ಸಹ ಕಂಡು ಬಂದಿರ್ತದೆ. ಸದರಿ ಘಟನಾ ಸ್ಥಳಕ್ಕೆ ಬೀದರ್ ಜಿಲ್ಲೆಯ ಶ್ವಾನದಳ ಮತ್ತು ಸೀನ್ ಆಫ್ ಕ್ರೈಮ್ ಆಫೀಸರ್ಸು, ನಮ್ಮ ತನಿಖಾಧಿಕಾರಿಗಳು, ಜೊತೆಗೆ ಕಲಬುರಗಿಯಿಂದ ಎಫ್ ಎಸ್ ಎಲ್ ವ್ಯಾನ್ ಕೂಡ ನಾವೇನಂದರೆ ಕರೆಸಿದ್ವಿ.
ಈ ವಿಷಯವನ್ನು ಸೂಕ್ಷ್ಮವಾಗಿ ತೆಗೆದುಕೊಂಡ ಹೆಂಡತಿ ಅನೈತಿಕ ಸಂಬಂಧ ಹೊಂದಿರುವ ರವಿ ಪಾಟೀಲ್ನಿಗೆ ತಿಳಿಸಿರುತ್ತಾಳೆ. ತನ್ನ ಬಣ್ಣ ಬಯಲಾಗುತ್ತದೆ ಎಂದು ರವಿ ಪಾಟೀಲ್ ಕೊಲೆ ಮಾಡಿಸುತ್ತಾನೆ ಎಂದು ತಿಳಿಸಿದರು.
ಅವರು ಭೇಟಿ ನೀಡಿರ್ತಾರೆ ಮತ್ತು ಅಲ್ಲಿರುವಂಥ ಸಾಕ್ಷ್ಯಗಳನ್ನು ಕಲೆ ಹಾಕಲಿಕ್ಕೆ ಸಹಾಯ ಮಾಡಿರ್ತಾರೆ.
ಪ್ರಕರಣದಲ್ಲಿ ಶಾಮೀಲಾಗಿದ್ದ ಸಿಕಂದರ್ ಸಹ ವೆಂಕಟ್ ಗಿರಿಮಾಜೆ, ಆಕಾಶ್ ಇವರನ್ನು ವಶಕ್ಕೆ ತೆಗೆದುಕೊಂಡು ವಿಚಾರಿಸಿದಾಗ ರವಿ ಪಾಟೀಲ್ ಕೊಲೆ ಮಾಡಿಸಿರುವುದಾಗಿ ಎಂದು ಒಪ್ಪಿಕೊಂಡಿರುತ್ತಾರೆ.
ಈ ಘಟನೆಗೆ ಸಂಬಂಧಪಟ್ಟಂತೆ ಆ ಮೃತನ ಏನು ಹೆಂಡತಿ ಇದ್ದಾರೆ ಚೈತ್ರ ಅಂತೇಳಿ, ಅವ್ರನ್ನ ಮೈಸೂರಿಂದ ಬಂದವರು ದೂರು ನೀಡ್ತಾರೆ.
ಮಾಡಿರುವ ಕೃತ್ಯವನ್ನು ಮುಚ್ಚಿಕೊಳ್ಳಲು ರವಿ ಪಾಟೀಲ್ ಸಾರ್ವಜನಿಕರಿಗೆ ಹಾಗೂ ಮೃತನ ತಂದೆಗೆ ಅಪಘಾತವಾಗಿ ಎಂದು ಬಿಂಬಿಸಲು ಪ್ರಯತ್ನಿಸುತ್ತಿರುವುದು ತನಿಖೆಯಿಂದ ಬೆಳಕಿಗೆ ಬಂದಿರುತ್ತದೆ ಎಂದು ತಿಳಿಸಿದರು.
ಆ ದೂರಿನ ಆಧಾರದ ಮೇಲೆ ಜನವಾಡ ಪೊಲೀಸ್ ಠಾಣೆಯಲ್ಲಿ crime number one forty five bar two thousand twenty ತ್ರೀನಲ್ಲಿ murder case three nought two I P ಸಿನಲ್ಲಿ ದಾಖಲಾಗುತ್ತೆ.
ಅವರು ಇನ್ನೂ ಹೆಚ್ಚಿನ ತನಿಖೆ ಮುಂದುವರಿಸಲಾಗಿದೆ ಎಂದರು.
ಈ ಪ್ರಕರಣನ ಗಂಭೀರವಾಗಿ ಪರಿಗಣಿಸಿ ನಾವು ನಮ್ಮ ಅಡಿಷನಲ್ ಎಸ್ ಪಿ ಅವರು ಈ ಕೊಲೆ ಪ್ರಕರಣ ಪತ್ತೆ ಮಾಡಿ ಪಿ ಎಸ್ ಪಿ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಮಹೇಶ್ ಮೇಘಣ್ಣವರ್, ಡಿವೈಎಸ್ಪಿ ಶಿವನಗೌಡ ಮತ್ತಿತರರಿದ್ದರು.
ಕೃಷ್ಣ ದಾದಾ, आसिफ भाई आराम से। हाँ दादा, हाँ विजू भाई, ए आसिफ भाई आराम से।
कहाँ हीरो आगे हीरो नहीं
ಇದ್ರಾಗ ಮೇಡಮ್ ಪಂಚರ್ ಬಿಡಬೇಡ್ರಿ. ಕೊಡು ಕಲರ್.
Glass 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 ಸರಿ ಒಂದು ನಿಮಿಷ ಒಂದು ನಿಮಿಷ. ಫುಲ್ ಫುಲ್ ಕೃಷ್ಣ ಭಾಯ್.
ಫೋನ್ ಎತ್ತ ಶಿವಶಂಕರ್. ಬಿಡು. ಹಾಂ, ಅದು ನೋಡಿ. ಹಾಂ, ಕರೆಕ್ಟ್. ಸರಿ.
ಯಾರೋ ಅಪಚಿರ ಅಪರಿಚಿತರು ಯಾವುದೋ ಉದ್ದೇಶದಿಂದ ಬೀದರ್ ತಾಲೂಕಿನ ಪೋಮಾತಾಂಡ ಅಲಿಯಂಬರ್ ರೋಡ್ನ ಬ್ರಿಡ್ಜ್ ಬಳಿ ಒಬ್ಬ ವ್ಯಕ್ತಿ ಅಮಿತ್ ತಂದೆ ಲಕ್ಷ್ಮಣರಾವ್ ವಿಲಾಸ್ಪುರ್ ಈತನಿಗೆ ಹಣೆಯ ಮುಂಭಾಗ, ತಲೆ ಮಧ್ಯೆ ಮತ್ತು ತಲೆ ಹಿಂಭಾಗದಲ್ಲಿ ಯಾವುದೋ ಆಯುಧದಿಂದ ಹೊಡೆದು ಭಾರಿ ರಕ್ತಗಾಯ ಮಾಡಿ ಕೊಲೆ ಮಾಡಿರ್ತಾರೆ. ಈ ಮೃತ ಕೂಡ ಏನು ಚಲಾಯಿಸ್ತಾ ಇದ್ದಂಥ ಒಂದು Suzuki Access one twenty five ಅಂತ ಹೇಳಿ ಒಂದು ದ್ವಿಚಕ್ರ ವಾಹನ ಇದೆ, ಅದು ಕೂಡ ಅಲ್ಲೇ ಬಿದ್ದಿರ್ತದೆ. ಅಲ್ಲದೆ ಅದಕ್ಕೆ ಕೂಡ ಏನಂದರೆ ರಕ್ತದ ಕಲೆಗಳು ಸಹ ಕಂಡು ಬಂದಿರ್ತದೆ. ಸದರಿ ಘಟನಾ ಸ್ಥಳಕ್ಕೆ ಬೀದರ್ ಜಿಲ್ಲೆಯ ಶ್ವಾನದಳ ಮತ್ತು ಸೀನ್ ಆಫ್ ಕ್ರೈಮ್ ಆಫೀಸರ್ಸು, ನಮ್ಮ ತನಿಖಾಧಿಕಾರಿಗಳು, ಜೊತೆಗೆ ಕಲಬುರಗಿಯಿಂದ ಎಫ್ ಎಸ್ ಎಲ್ ವ್ಯಾನ್ ಕೂಡ ನಾವೇನಂದರೆ ತರಿಸಿದ್ವಿ. ಅವರು ಭೇಟಿ ನೀಡಿರ್ತಾರೆ ಮತ್ತು ಅಲ್ಲಿರುವಂಥ ಸಾಕ್ಷ್ಯಗಳನ್ನು ಕಲೆ ಹಾಕಲಿಕ್ಕೆ ಸಹಾಯ ಮಾಡಿರ್ತಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಆ ಮೃತನ ಏನು ಹೆಂಡತಿ ಇದ್ದಾರೆ ಚೈತ್ರ ಅಂಥೇಳಿ, ಅವ್ರನ್ನ ಮೈಸೂರಿಂದ ಬಂದವರು ದೂರು ನೀಡ್ತಾರೆ. ಆ ದೂರಿನ ಆಧಾರದ ಮೇಲೆ ಜನವಾಡ ಪೊಲೀಸ್ ಠಾಣೆಯಲ್ಲಿ crime number one forty five bar two thousand twenty ತ್ರೀನಲ್ಲಿ murder case three nought two I P ಸಿನಲ್ಲಿ ದಾಖಲಾಗ್ತದೆ. ಈ ಪ್ರಕರಣನ ಗಂಭೀರವಾಗಿ ಪರಿಗಣಿಸಿ ನಾವು ನಮ್ಮ ಅಡಿಷನಲ್ ಎಸ್ ಪಿ ಅವರು ಈ ಕೊಲೆ ಪ್ರಕರಣ ಪತ್ತೆ ಮಾಡಲಿಕ್ಕೆ ಡಿ ಎಸ್ ಪಿ ಬೀದರ್ ಆದಂಥ ಶ್ರೀ ಶಿವನಗೌಡ ಅವರ ಒಂದು ನೇತೃತ್ವದಲ್ಲಿ ತನಿಖಾಧಿಕಾರಿಗಳಾದಂಥ ಶ್ರೀನಿವಾಸ್ ಅಲ್ಲಾಪುರೆ ಮತ್ತು ಪಿ ಎಸ್ I ರವರಾದಂತಹ ಹುಲಿಯಪ್ಪ ಮತ್ತು ನಮ್ಮ ಸಂತೋಷ್ ಪಿ ಎಸ್ ಐ ಇದ್ದಾರೆ, ಸಿದ್ಲಿಂಗ ಪಿ ಎಸ್ ಐ ಚಿಂತಾಕಿ ಇದ್ದಾರೆ, ಸಿಬ್ಬಂದಿಯವರಾದಂತಹ ವಿಜಯ್ ಕುಮಾರ್, ಅಶೋಕ್, ವಿಷ್ಣು ರೆಡ್ಡಿ, ಸುನೀಲ್, ಸಂಜಪ್ಪ, ಶಿವಕುಮಾರ್, ಜಾರ್ಜ್, ಇಸ್ಮಾಯಿಲ್, ವಿಜಯ್ ಕುಮಾರ್, ಶಾಂತ್ ಕುಮಾರ್, ಅಶೋಕ್ ಕೋಟೆ, ಶಿವಶಂಕರ್, ಪ್ರಭಾಕರ್, ಕೈಲಾಸ್, ಸಚಿನ್, ಅಶೋಕ್ ಎಲ್ಲರ ಒಂದು ತಂಡವನ್ನು ರಚನೆ ಮಾಡಿ ಈ ಆರೋಪಿಯನ್ನು ಪತ್ತೆ ಮಾಡಬೇಕು ಅಂಥೇಳಿ ಅವರಿಗೆ ನಿರ್ದೇಶನ ನೀಡಿದ ಮೇರೆಗೆ ಬಹಳಷ್ಟು ಪರಿಶ್ರಮವನ್ನು ಪಟ್ಟು ವೈಜ್ಞಾನಿಕ ಸಾಕ್ಷ್ಯಗಳನ್ನು ಕಲೆ ಹಾಕಿ ಏನಂದರೆ ಈ ಪ್ರಕರಣವನ್ನು ಪತ್ತೆ ಮಾಡಲು ಯಶಸ್ವಿಯಾಗಿರ್ತಾರೆ. ವೆಂಕಟ ಗಿರಿಮಾಜೆ ಮತ್ತು ಅವನ ಮಗ ಇನ್ನೊಬ್ಬರಿದ್ದಾನೆ ಆಕಾಶ್ ಗಿರಿಮಾಜೆ ಅಂಥೇಳಿ, ಅವನನ್ನು ಏನಂದರೆ ರವಿ ಪಾಟೀಲು ಏನಂದರೆ ಮತ್ತೆ ಹನ್ನೊಂದನೇ ತಾರೀಕು ಏನಂದರೆ ಮುಂಜಾನೆ ಕರೆಸ್ಕೊಂಡು ಇದ್ರ ಬಗ್ಗೆ ಏನಂದರೆ ಹೇಳ್ತಾನೆ. ಹೇಳಿ ಇಲ್ಲ ಇವತ್ತು ಏನಂತಂದರೆ ಅವನನ್ನು ನಮ್ಮ ಇದಕ್ಕೆ ಕರೆಸ್ಕೊಳ್ತೀನಿ, ವಾಪಸ್ ಹೋಗಬೇಕಾದ್ರೆ ಅಥವಾ ಬರಬೇಕಾದ್ರೆ ನಿಮ್ಗೆ ಅನುಕೂಲ ನೋಡಿ ಯಾವಾಗ ಏನಂತೆ ಆವಾಗ ಏನಂದರೆ ಅವನ ಮೇಲೆ ಅಟ್ಯಾಕ್ ಮಾಡ್ಬೇಕು ನೀವು ಅಂತ. ಸೊ ಅವಾಗ ಇವನ್ನ ಜಮೀನಿಗೆ ಏನಂದರೆ ಅವನು ಬಂದಿರ್ತಾನೆ. ಸಾಯಂಕಾಲ ವಾಪಸ್ ಅವನು ಹೋಗೋ ಸಂದರ್ಭದಲ್ಲಿ ಏನು ಘಟನಾ ಸ್ಥಳದಲ್ಲಿ ಸ್ಥಳ ಇದೆ ಅಲ್ಲಿ ಏನಂದರೆ ಈ ಆಕಾಶ್ ಗಿರಿಮಾಜೆ ಅನ್ನೋಂಥನು ಆ ಸ್ಪ್ರಿಂಕ್ಲರ್ ರಾಡ್ನಿಂದ ಅವನಿಗೆ ಏನಂದರೆ ಹೊಡಿತಾರೆ. ಅವನ ಕೈ ಅಡ್ಡ ಹಾಕ್ತಾರೆ, ಅಡ್ಡ ಹಾಕಿ ಅವನಿಗೆ ಹೊಡಿತಾರೆ, ಮೂರು ಏಟು ಹೊಡಿತಾರೆ, ಮುಂದೆ ಹಣೆಯ ಮುಂಭಾಗ, ತಲೆ ಮಧ್ಯೆ ಮತ್ತು ಹಿಂದ್ಗಡೆ. ಆ ಒಂದು ಇದರಿಂದ ಏನಂದರೆ ಅವನದಲ್ಲಿ ಕೊಲೆ ಆಗಿದೆ, ಸಾವಾಗ್ತದೆ. ಅದಾದಮೇಲೆ ಅಲ್ಲಿಂದ ನೇರವಾಗಿ ಈ ರವಿ ಪಾಟೀಲ್ ಅನ್ನುವಂಥವನ ಜಮೀನಿಗೆ ಅಲ್ಲಿ ಹೋಗ್ತಾರೆ. ಹೋಗಿ ಈ ಕೃತ್ಯಕ್ಕೆ ಬಳಸಿರುವಂಥ